ಎಲ್ಲರಿಗೂ ಪ್ರೈಸ್ ಲಾರ್ಡ್. ಯೇಸು ಕ್ರಿಸ್ತನ ಮಧುರವಾಗಿರ್ತಕ್ಕಂಥ ನಾಮದಲ್ಲಿ ನಿಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿರ್ತಕ್ಕಂಥ ವಂದನೆಗಳು ನಾನೇನು ಮಾಡ್ತೀನಿ ಅಂದ್ರೆ ಸಲ್ಲಿಸ್ತಕ್ಕಂಥವನಾಗಿದ್ದೇನೆ. ಪ್ರೀತಿಯ ದೇವರ ಮಕ್ಕಳೇ, ಈ ದಿನದ ದೇವರ ವಾಕ್ಯ ಪ್ರಕಟಣೆಗಳು ಇಪ್ಪತ್ತೊಂದನೇ ಅಧ್ಯಾಯ ಅದರಲ್ಲಿ ಮೂರನೇ ವಚನ. ಇದಲ್ಲದೆ ಸಿಂಹಾಸನದೊಳಗಿನಿಂದ ಬಂದ ಮಹಾಶಬ್ದವು ನನಗೆ ಕೇಳಿಸಿತು, ಅದು ಇಗೋ, ದೇವರ ನಿವಾಸವು ಮನುಷ್ಯರಲ್ಲಿ ಅದೇ, ಆತನು ಅವರೊಡನೆ ವಾಸ ಮಾಡುವನು, ಅವರು ಆತನಿಗೆ ಪ್ರಜೆಗಳಾಗುವರು, ದೇವರು ತಾನೇ ಅವರ ಸಂಗಡ ಇರುವನು. ಹೌದು ಪ್ರೀತಿಯ ದೇವರ ಮಕ್ಕಳೇ, ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಇಗೋ ದೇವರ ನಿವಾಸವು ಮನುಷ್ಯರಲ್ಲಿ ಅದೇ ಎಂಬುದಾಗಿ ದೇವರ ವಾಕ್ಯ ಮಾತನಾಡ್ತಾ ಇದೆ. ದೇವರು ಮನುಷ್ಯರ ಒಂದು ಜೊತೆಯಲ್ಲಿ ವಾಸ ಮಾಡುತ್ತಾ ಇದ್ದಾನೆ. ದೇವರು ಮನುಷ್ಯರ ಜೊತೆಯಲ್ಲಿ ನಿವಾಸ ಮಾಡಬೇಕಂತೇಳಿ ದೇವರ ಒಂದು ಆಸೆ ಇದೆ. ಸಿಂಹಾಸನದ ಒಂದು ಒಳಗಿನಿಂದ ಒಂದು ಶಬ್ದವು ಉಂಟಾಗಿ ಆ ಸಿಂಹಾಸನದ ಒಳಗಿನಿಂದ ಬಂದಿರುವ ಶಬ್ದ ಕೇಳಿಸ್ತದೆ ಏನಂತಂದ್ರೆ, ದೇವರ ನಿವಾಸವು ಮನುಷ್ಯರಲ್ಲಿ ಇದೆ ಎಂಬುದಾಗಿ ದೇವರ ವಾಕ್ಯ ಏನು ಮಾಡ್ತಂದ್ರೆ ಮಾತನಾಡ್ತಾ ಇದ್ದೆ. ಪ್ರೀತಿಯ ದೇವರ ಮಕ್ಕಳೇ, ಮೊದಲು ಮೊದಲಿಗಾಗಿ ನಾವು ನೋಡುವಾಗ ದೇವರು ಆ ಒಂದು ದೇವ ದರ್ಶನದ ಒಂದು ಗುಡಾರದಲ್ಲಿ ದೇವರು ವಾಸ ಮಾಡ್ತಾ ಇದ್ರು. ಮೋಶೆ ಮೂಲಕವಾಗಿ ದೇವರು ಯಾವ ರೀತಿಯಿಂದ ದೇವರು ತೋರಿಸಿದ್ರು ಅದೇ ರೀತಿಯಿಂದ ಮೋಶೆ ಆ ಒಂದು ದೇವ ದರ್ಶನ ಗುಡಾರವನ್ನು ಮಾಡಿದ್ದ. ಹಳೆ ಒಂದು ಒಡಂಬಡಿಕೆ ಭಾಗದಲ್ಲಿ ಆ ದೇವ ದರ್ಶನ ಗುಡಾರದಲ್ಲಿ ದೇವರು ವಾಸ ಮಾಡ್ತಾ ಇದ್ದೆ ಪ್ರೇರೆ. ಅದಾದಮೇಲೆ ತಿರುಗಿ ನಾವು ನೋಡುತ್ತೇವೆ, ಅರಸನಾಗಿರ್ತಕ್ಕಂಥ ಸೊಲ್ಮೋನನು ದೇವರಿಗಾಗಿ ಒಂದು ಮನೆಯನ್ನು ಅಥವಾ ಚರ್ಚನ್ನು ಏನು ಮಾಡಿದಂದ್ರೆ ಕಟ್ಟಿದ ಎಂಬುದಾಗಿ ನಾವು ನೋಡ್ತೀವಿ ಪ್ರೀತಿಯ ದೇವರ ಮಕ್ಕಳೇ. ಅದಾದಮೇಲೆ ತಿರುಗಿ ದೇವರು ಆ ಒಂದು ಚರ್ಚಿನಲ್ಲಿ ವಾಸ ಮಾಡುತ್ತಾ ಬಂದ. ತಿರುಗಿ ನಾವು ನೋಡುವಾಗ ಹೊಸ ಒಂದು ಒಡಂಬಡಿಕೆ ಭಾಗಕ್ಕೆ ನಾವು ಬರುವಾಗ ದೇವರು ಹೇಳಿದ ಮೊದಲನೆಯ ಒಂದು ಕೋರಿಂತದಲ್ಲಿ ನಾವು ನೋಡುತ್ತೇವೆ, ನೀವು ದೇವರ ಆಲಯವಾಗಿದ್ದೀರಿ, ದೇವರ ಆತ್ಮನು ನಿಮ್ಮಲ್ಲಿ ವಾಸ ಮಾಡುತ್ತಾನೆಂದು ನಿಮಗೆ ತಿಳಿಯದೋ ಎಂಬುದಾಗಿ ದೇವರು ಪೌಲನ ಮೂಲಕವಾಗಿ, ದೇವರ ಸೇವಕನಾಗಿರುವ ಪೌಲನ ಮೂಲಕವಾಗಿ ದೇವರು ಮಾತನಾಡಿದ ಪ್ರೀತಿಯ ದೇವರ ಮಕ್ಕಳೇ. ಮತ್ತು ದೇವರು ಹೇಳಿದ, ನೀವೇ ದೇವರ ಒಂದು ಆಲಯವಾಗಿದ್ದೀರಿ, ಯಾವನಾದರೂ ದೇವರ ಆಲಯವನ್ನು ಕೆಡಿಸಿದರೆ ದೇವರು ಅವನನ್ನು ಕೆಡಿಸುತ್ತಾನೆ ಅಂಥೇಳಿ ದೇವರ ವಾಕ್ಯದಲ್ಲಿ ದೇವರು ಏನು ಮಾಡಿದ್ರು ಅಂದ್ರೆ ತಿರುಗಿ ಮಾತನಾಡ್ತಕ್ಕಂಥದ್ದು ನಾವು ನೋಡ್ತೇವೆ. ಹಳೆ ಒಂದು ಒಡಂಬಡಿಕೆ ಭಾಗದಲ್ಲಾದರೂ ದೇವರು ಹೊರಗಡೆ ಇದ್ದ, ಹೊಸ ಒಂದು ಒಡಂಬಡಿಕೆ ಭಾಗಕ್ಕೆ ನಾವು ಬರುವಾಗ ನೀವು ದೇವರ ಒಂದು ನಿವಾಸವಾಗಿದ್ದೀರಿ. ದೇವರು ನನ್ನಲ್ಲಿ ವಾಸ ಮಾಡ್ತಾ ಇದ್ದಾನೆ, ದೇವರು ನಿಮ್ಮಲ್ಲಿ ವಾಸ ಮಾಡ್ತಾ ಇದ್ದಾನೆ. ಆತನು ಪ್ರತಿಯೊಂದು ಮನುಷ್ಯನಲ್ಲಿ ನಿವಾಸ ಮಾಡಬೇಕು, ಪ್ರತಿಯೊಂದು ಮನುಷ್ಯನಲ್ಲಿ ಇರಬೇಕಂತೇಳಿ ಆತನ ಒಂದು ಇಚ್ಛೆ ಇದೆ. ಮತ್ತು ನಾವು ನೋಡ್ತೀವಿ ಅಂದರೆ ಆತನೇ ಅವರೊಡನೆ ವಾಸ ಮಾಡುವನು ಅಂತ ನಾವು ನೋಡ್ತೇವೆ. ಯಾವ ರೀತಿಯಿಂದ ಉದಾಹರಣೆಗಾಗಿ ನಾವು ಒಂದು ಮನೆಯಲ್ಲಿ ವಾಸ ಮಾಡುತ್ತೀವೋ ಹಾಗೆ ದೇವರು ನಮ್ಮ ಒಂದು ಹೃದಯದಲ್ಲಿ ಆತನು ವಾಸ ಮಾಡಬೇಕಂತ ಹೇಳಿ ಇಷ್ಟಪಡ್ತಾ ಇದ್ದಾನೆ. ಆತನು ಅವರೊಡನೆ ವಾಸ ಮಾಡುವನು, ಅವರು ಆತನಿಗೆ ಪ್ರಜೆಗಳಾಗುವರು ಅಂತ ನಾವು ನೋಡ್ತೀವಿ. ನಾವು ಆತನಿಗೆ ಪ್ರಜೆಗಳಾಗಿದ್ದೇವೆ. ಪಾಪಿಗಳಾಗಿರ್ತಕ್ಕಂಥ ನಮ್ಮನ್ನು ಕ್ರಿಸ್ತನು ಹುಡುಕಿಕೊಂಡು ಬಂದು ನಮಗೆ ಏನು ಮಾಡಿದಾನಂದ್ರೆ ಆತನ ಒಂದು ರಕ್ತದ ಮೂಲಕವಾಗಿ ತೊಳೆದು ನಮ್ಮ ಪಾಪಗಳನ್ನೆಲ್ಲ ತೊಳೆದು ಆತನ ಪ್ರಜೆಯನ್ನಾಗಿ, ಸ್ವಾಕೀಯ ಪ್ರಜೆಯನ್ನಾಗಿ ದೇವರು ಇವತ್ತಿನ ದಿನದಲ್ಲಿ ನಿನ್ನನ್ನು ಆತನ ಸ್ವಾಕೀಯ ಪ್ರಜೆಯನ್ನಾಗಿ, ಆತನ ಮಗುವನ್ನಾಗಿ ಏನು ಮಾಡಿದನ ದೇವರು ಮಾಡಿಕೊಂಡಿದ್ದಾನ. ನಾವು ನೋಡ್ತೀವಿ ದೇವರು ತಾನೇ ಅವರ ಸಂಗಡ ಇರುವನು ಅಂತ ನಾವು ನೋಡ್ತೀವಿ. ದೇವರು ನಿಮ್ಮ ಸಂಗಡ ಇದ್ದಾನೆ, ದೇವರು ನಿಮ್ಮ ಜೊತೆಯಲ್ಲಿದ್ದಾನೆ, ದೇವರು ನಿಮ್ಮಲ್ಲಿ ನಿವಾಸ ಮಾಡ್ತಾ ಇದ್ದಾನೆ, ದೇವರು ನಿಮ್ಮೊಡನೆ ಏನು ಮಾಡತ್ತಾನಂದ್ರೆ ವಾಸ ಮಾಡ್ತಾ ಇದ್ದಾನೆ. ನೀವು ದೇವರಿಗೆ ಏನಾಗಿದ್ದೀರಂದ್ರೆ ಪ್ರಜೆಗಳಾಗಿದ್ದೀರಿ. ದೇವರು ತಾನೇ ನಮ್ಮ ಸಂಗಡ ಏನು ಮಾಡ್ತಾನಂದ್ರೆ ಇರತಕ್ಕಂಥವನಾಗಿದ್ದಾನೆ. ಅದಕ್ಕಾಗಿ ಅಪೊಸ್ತಲನಾಗಿರುವ ಪೌಲನು ಬರೆಯುತ್ತಾನೆ, ದೇವರು ನಮ್ಮ ಸಂಗಡ ಇರುವಾಗ ನಮ್ಮನ್ನು ಎದುರಿಸುವವರು ಯಾರು ಎಂಬುದಾಗಿ. ದೇವರು ನಮ್ಮ ಸಂಗಡ ಇರುವಾಗ ನಮ್ಮನ್ನು ರೋಗ ಎದುರಿಸ್ಲಿಕ್ಕಾಗೋದಿಲ್ಲ, ಯಾವುದೇ ಸಮಸ್ಯೆ ನಮ್ಮನ್ನು ಎದುರಿಸ್ಲಿಕ್ಕಾಗೋದಿಲ್ಲ. ಯಾಕಂದ್ರೆ ದೇವರು ನಮ್ಮ ಸಂಗಡ ಇರುವಾಗ ದೇವರು ನಮ್ಮನ್ನು ಆ ರೋಗವಾಗಲಿ, ಕಾಯಿಲೆ ಆಗಲಿ, ಏನೇ ಸಮಸ್ಯೆ ಆಗಲಿ ಎದುರಿಸ್ತಕ್ಕಂಥ ಶಕ್ತಿ ದೇವರು ನಮಗೇನು ಮಾಡ್ತಾರೆ ಅಂದ್ರೆ ಕೊಡ್ತಕ್ಕಂಥ ದೇವರು ನಮ್ಮ ದೇವರಾಗಿದ್ದಾನೆ. ದೇವರು ತಾನೇ ಒಂದು ವಾಕ್ಯದ ಮೂಲಕವಾಗಿ ನಿಮ್ಮೆಲ್ಲರನ್ನು ಏನು ಮಾಡಲಿ ಅಂದ್ರೆ ಆಶೀರ್ವಾದ ಮಾಡಿ ನಡೆಸಲಿ. ಒಂದು ಚಿಕ್ಕ ಪ್ರಾರ್ಥನೆ ಮಾಡೋಣ. ಸ್ತೋತ್ರಪ್ಪ ದೇವರೇ ಯೇಸುವೆ, ನಾವು ಪ್ರಾರ್ಥನೆ ಮಾಡುತ್ತೇವೆ ಸ್ವಾಮಿ, ನಿನ್ನ ನಿವಾಸವು ನಮ್ಮಲ್ಲಿ ಇದೆ ಸ್ವಾಮಿ. ನೀನು ಕರ್ತನೆ ನಮ್ಮೊಡನೆ ವಾಸ ಮಾಡ್ತಾ ಇದ್ದೀ ಸ್ವಾಮಿ. ನಾವು ನಿನಗೆ ಪ್ರಜೆಗಳಾಗಿದ್ದೇವೆ ಸ್ವಾಮಿ. ಅಪ್ಪ ಕರ್ತನೆ, ನೀನು ತಾನೇ ನಮ್ಮ ಒಂದು ಸಂಗಡ ಇರುತ್ತಿ ಕರ್ತನೆ ಅಪ್ಪ ಯೇಸುವೆ. ಯಾರೆಲ್ಲ ಕರ್ತನೆ ಈ ಒಂದು ವಿಡಿಯೋ ನೋಡ್ತಾ ಇದ್ದಾರೋ ಸ್ವಾಮಿ, ಅವರಿಗಾಗಿ ನಾವು ಪ್ರಾರ್ಥನೆ ಮಾಡ್ತೇವೆ. ಅವರ ಕೆಲಸಕ್ಕಾಗಿ ನಾವು ಪ್ರಾರ್ಥನೆ ಮಾಡ್ತೇವೆ. ಅವರ ಕೆಲಸಕ್ಕೆ ಹೋಗುವಾಗ ಯೇಸು ಕರ್ತನ ನಾಮದಲ್ಲಿ ಶುಭವಾಗಲಿ, ಯೇಸು ಕರ್ತನ ನಾಮದಲ್ಲಿ ಅವರ ಕೆಲಸಕ್ಕೆ ಲಾಭವಾಗಲಿ, ಅವರ ಮಕ್ಕಳ ವಿದ್ಯಾಭ್ಯಾಸಗಳನ್ನು ಆಶೀರ್ವಾದ ಮಾಡುತ್ತೇವೆ, ಒಳ್ಳೆ ಆರೋಗ್ಯವನ್ನು ಘೋಷಣೆ ಮಾಡುತ್ತೇವೆ, ಸುಖವನ್ನು ಘೋಷಣೆ ಮಾಡುತ್ತೇವೆ, ಶಾಂತಿಯನ್ನು ಘೋಷಣೆ ಮಾಡುತ್ತೇವೆ, ಸಮಾಧಾನವನ್ನು ಘೋಷಣೆ ಮಾಡುತ್ತೇವೆ ಸ್ವಾಮಿ. ಅಪ್ಪ ದೇವರೇ, ನಿನ್ನ ಸೇವಕನಾದ ನಾನು ಸ್ವಾಮಿ ಜನರಿಗಾಗಿ ಪ್ರಾರ್ಥನೆ ಮಾಡುತ್ತೇನೆ ಸ್ವಾಮಿ. ಈ ಒಂದು ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದಾರೋ ಸ್ವಾಮಿ, ಅವರೆಲ್ಲರನ್ನು ಕರ್ತನೆ ನೀವು ತಾನೇ ಆಶೀರ್ವಾದ ಮಾಡಿ ನಡೆಸ್ರಿ.
ಏಸಪ್ಪ, ನಿನ್ನ ನಾಮದಲ್ಲಿ ಪ್ರಾರ್ಥನೆ ಮಾಡಿ ಬೇಡಿಕೊಳ್ತಾ ಇದ್ದೇವೆ ನಮ್ಮ ತಂದೆ. ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ the lord.